ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ಕಳೆದ ವಾರದ ಎಪಿಸೋಡ್ ಏನು ಫ್ಯಾಟಿ ಲಿವರ್ ಅಥವಾ ಲಿವರ್ನ ಕಂಡೀಷನ್ನಿಂದ ನಿಮ್ಮ ಕಾಲಿನಲ್ಲಿ ಒಂದಿಷ್ಟು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಅಥವಾ ಕಾಲು ನಿಮ್ಮ ಲಿವರಿಗೆ ಹಿಡಿದಿರುವಂಥ ಕನ್ನಡಿ ಅನ್ನುವ ರೀತಿಯಲ್ಲಿ ಹೇಳಿದ್ದೀನಿ. ಆ ಎಪಿಸೋಡ್ನ ಮುಂದುವರೆದ ಭಾಗವಾಗಿ ಇನ್ನೂ ಯಾವ ಯಾವ ಸಿಂಪ್ಟಮ್ಗಳು ಅಥವಾ ಯಾವ ಯಾವ ಲಕ್ಷಣಗಳು ನಿಮ್ಮ ಕಾಲು ತೋರಿಸಿಕೊಡುತ್ತೆ, ಅದು ನಿಮ್ಮ ಲಿವರನ್ನು ಇಂಡಿಕೇಟ್ ಮಾಡ್ತಿರುತ್ತೆ ಅಥವಾ ಲಿವರ್ನ ಸಮಸ್ಯೆಯನ್ನು ಬಿಡಿಸಿ ಹೇಳ್ತಾ ಇರುತ್ತೆ ಅನ್ನುವುದನ್ನು ತಿಳ್ಕೊಳ್ಳೋಣ. ಈಗ ಕಳೆದ ವಾರ 5 ಸಿಂಪ್ಟಮ್ಸ್ಗಳನ್ನು ಅಥವಾ 5 ವಿಚಾರಗಳನ್ನು ಹೇಳಿದ್ದೀನಿ. ಇವತ್ತು ಆರನೇದು ಹೇಳಬೇಕು ಅಂತಂದರೆ ನಮ್ನೆಸ್ ಅಥವಾ ಮರಗಟ್ಟೋದು, ಮರಗಟ್ಟುವ ಏನು ಸಿಂಪ್ಟಮ್ಸ್, ಕಾಲಿನ ಕೆಳಗೆ ಒಂದು ಇದ್ದಕ್ಕಿದ್ದಂಗೆ ಮರಗಟ್ಟೋ ಹಾಗೆ ಆಗೋದು ಅಥವಾ ಅವಾಗವಾಗ ಪ್ರತಿದಿನ ಮರಗಟ್ಟೋದು ಕಾಣಿಸ್ಕೊಳ್ಳೋದು ಮತ್ತು ಕಾಲಿನ ಕೆಳಭಾಗದಲ್ಲಿ ಉರಿ ಬರುವಂಥದ್ದು ಅಥವಾ ನೋವು ಬರುವಂಥದ್ದು ಏನಿದೆ, ಇದು ಕೂಡ ಲಿವರ್ಗೆ ಸಂಬಂಧಪಟ್ಟಿರೋದು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದರೆ, ಡಯಾಬಿಟೀಸ್ ಶುರುವಾಗುವಾಗ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟೇಜ್ ಕೊನೆ ಹಂತಕ್ಕೆ ಹೋದಾಗ ಅಥವಾ ಪ್ರೀ ಡಯಾಬಿಟಿಕ್ ಕಂಡೀಷನಲ್ಲಿ ಅಥವಾ ಡಯಾಬಿಟೀಸಲ್ಲಿ ಇದು ಮೂರು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಈ ಮೂರು ಕಂಡೀಷನಲ್ಲಿ ಈ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಎಟ್ the same time ನಿಮ್ಮ ಲಿವರ್ ಹಾಳಾದಾಗ ಕೂಡ ಈ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಲಿವರ್ ಹಾಳಾದಾಗಲೂ ಕಾಣಿಸ್ಕೊಂಡು ಡಯಾಬಿಟೀಸಲ್ಲೂ ಕಾಣಿಸ್ಕೊಳ್ಳುತ್ತೆ. ಅದು ಹೇಗೆ ಅಂತ ಹೇಳೋದಾದರೆ, ಬೇಸಿಕಲಿ ಡಯಾಬಿಟೀಸ್ಗೆ ಲಿವರ್ ಕೂಡ ಕಾರಣ ಆಗಿರುತ್ತೆ. ಲಿವರ್ ಹಾಳಾಗಿರೋದು ಕೂಡ ಡಯಾಬಿಟೀಸ್ಗೆ ಕಾರಣ. ಮತ್ತೊಂದು, ಯಾರ್ಯಾರಿಗೆ ಡಯಾಬಿಟೀಸ್ ಬಂದಿರುತ್ತೆ ಖಂಡಿತವಾಗಲೂ ಪಾರ್ಷಿಯಲಿ ಅವರ ಲಿವರ್ ಕೂಡ ಅಷ್ಟೇ ಡ್ಯಾಮೇಜ್ ಆಗಿರುತ್ತೆ ಅಂತ ಅರ್ಥ. ಯಾಕೆಂದರೆ ಸಕ್ಕರೆಯ ಪ್ರಮಾಣದ ಉತ್ಪಾದನೆ ನಮ್ಮ ಲಿವರಲ್ಲಿ ಕೂಡ ಆಗುತ್ತೆ. ಅದು ಅತಿ ಹೆಚ್ಚು ಹೆಚ್ಚು ಆಗ್ತಾ ಹೋಗೋದು ಕೂಡ ಲಿವರ್ ಡ್ಯಾಮೇಜಿನ ಸಂಕೇತ. ಈ ನಮ್ನೆಸ್ ಎಲ್ಲ ಏನಿದೆ ಇದು ಸಾಮಾನ್ಯವಾಗಿ ಪೆರಿಫರಲ್ ನ್ಯೂರೋಪತಿನಲ್ಲಿ ಬರುವಂಥದ್ದು, ಅಂದರೆ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆಗುವಂಥದ್ದು. ಈ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆದಾಗ ಈ ಥರ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಡಯಾಬಿಟಿಕ್ ಕಂಡೀಷನಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಡೆಫಿನೆಟ್ಲಿ ಲಿವರಿಂದ ಅದು ಜನ್ರೇಟ್ ಆಗಿಯೇ ಡಯಾಬಿಟಿಕ್ ಕಂಡೀಷನಲ್ಲಿ ಅದು ಕಾಣಿಸ್ಕೊಳ್ಳೋದು ಅಥವಾ ಡಯಾಬಿಟಿಕ್ ಆಗುವಂಥದ್ದು ಈ ಲಿವರಿನ ಕಂಡೀಷನ್ನಿಂದಲೇ ಶುರುವಾಗುವಂಥದ್ದು. ಹಾಗಾಗಿ ಫ್ಯಾಟಿ ಲಿವರ್ ನೇರವಾಗಿ ಈ ನಮ್ನೆಸ್ಗೆ ಕಾರಣ ಆಗ್ತಾ ಇರುತ್ತೆ. ಇನ್ನು ಮತ್ತೊಂದು ಸಿಂಪ್ಟಮ್ಸ್ ಅಂದರೆ ಏಳನೇ ಸಿಂಪ್ಟಮ್ಸ್ ಅಂತ ನಾವು ತಗೊಳ್ಳೋದಾದರೆ ಟೋ ನೈಲ್ ಫಂಗಸ್ ಅಂತ ಹೇಳ್ತೀವಿ, ಅಥವಾ ನಮ್ಮ ಕಾಲಿನ ಹೆಬ್ಬೆರಳಿನಲ್ಲಿ ಕಾಣಿಸ್ಕೊಳ್ಳುವಂಥ ಫಂಗಸ್. ಸಾಮಾನ್ಯವಾಗಿ ವಯಸ್ಸಾಗ್ತಾ ಆಗ್ತಾ ಈ ಫಂಗಸ್ ಪ್ರಮಾಣ ಅಥವಾ ನೈಲ್ ಹಾಳಾಗೋದು ಜಾಸ್ತಿ ಇರುತ್ತೆ. ಬಟ್ ಟೋನೈಲಲ್ಲಿ ಫಂಗಸ್ ಕಾಣಿಸ್ಕೊಳ್ತಾ ಹೋಗುತ್ತಲ್ಲ, ಈ ಫಂಗಸ್ ಇನ್ಫೆಕ್ಷನ್ ಅಥವಾ ಟೋನೈಲಲ್ಲಿ ಫಂಗಲ್ ಇನ್ಫೆಕ್ಷನ್ ಅಂತ ಏನಾಗುತ್ತೆ, ಇದಕ್ಕೆ ನಮ್ಮ ಲಿವರ್ಗೆ ಬಹಳ ನೇರವಾದ ಸಂಬಂಧ ಇದೆ. ಹೇಗೆ ಈ ಟೋನೈಲ್ಗೆ ಫಂಗಲ್ ಇನ್ಫೆಕ್ಷನ್ಗೆ, ಟೋನೈಲ್ನ ಫಂಗಲ್ ಇನ್ಫೆಕ್ಷನ್ಗೆ ಲಿವರ್ಗೆ ಸಂಬಂಧ ಇದೆ ಅಂದರೆ, ಈ ಫಂಗಲ್ ಇನ್ಫೆಕ್ಷನ್ ಅಥವಾ ಫಂಗಸ್ ಏನು ಕಾಣಿಸ್ಕೊಳ್ಳುತ್ತೆ, ಈ ಫಂಗಸ್ ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಮೈಕ್ರೋಬ್ಸ್ನ ಕೆಲಸ ಸರಿಯಾಗಿ ನಡೀತಾ ಇಲ್ಲ ಅಥವಾ ನಮ್ಮ ಡೈಜೆಷನ್ ಟ್ರ್ಯಾಕ್ಟ್ ಒಳಗೆ ಅಥವಾ ನಮ್ಮ ಗಟ್ ಹೆಲ್ತ್ ಒಳಗಡೆ ಮೈಕ್ರೋಬ್ಸ್ ಅಂತ ಏನು ಹೇಳ್ತೀವಿ ಅಥವಾ ಸೂಕ್ಷ್ಮಾಣು ಜೀವಿಗಳು ಅಂತ ಏನು ಹೇಳ್ತೀವಿ, ಅಥವಾ ಅದರ ಕೆಲಸ ಸರಿಯಾಗಿ ನಡೀತಾ ಇಲ್ಲ ಅಂತ ಅರ್ಥ, ಅಥವಾ ಇದರ ಗ್ರೋತ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅರ್ಥ. ಸಾಮಾನ್ಯವಾಗಿ ನಮ್ಮ ಲಿವರ್ ಕಂಡೀಷನ್ ಸರಿ ಇದ್ದಾಗ ಈ ಫಂಗಸ್ ಇದು ಸಾರಿ ಮೈಕ್ರೋಬ್ಸ್ ಏನಿದೆ, ಈ ಸೂಕ್ಷ್ಮಾಣು ಜೀವಿಗಳೇನಿದೆ, ನಮ್ಮ ಗಟ್ ಹೆಲ್ತನ್ನು ಕಾಪಾಡಿಕೊಳ್ಳುವಂಥದ್ದು ಅದು ಸರಿಯಾಗಿ ಇರುತ್ತೆ. ಅಂದರೆ ಅದು ಈ ಫಂಗಸ್ಗಳು ಅಥವಾ ಬೇರೆ ಯಾವುದೋ ಒಂದು ಅಗತ್ಯ ಇಲ್ಲದೇ ಇರುವಂಥ ಬ್ಯಾಕ್ಟೀರಿಯಾ ಅದು ಬೆಳೀದೇ ಇರುವ ಹಾಗೆ ಈ ನಮ್ಮ ದೇಹದ ಒಳಗೆ ಇರುವಂಥ ಸೂಕ್ಷ್ಮಾಣು ಜೀವಿಗಳೇನಿದೆ ಅದು ಕಾಪಾಡ್ಕೊಳ್ತಾ ಹೋಗುತ್ತೆ ಅಥವಾ ರೆಸಿಸ್ಟೆಂಟ್ ಥರ ವರ್ಕ್ ಮಾಡ್ತಾ ಇರುತ್ತೆ. ಅಂದರೆ ನಮಗೆ ಯಾರೋ ಹೊರಗಡೆಯಿಂದ ದಾಳಿ ಮಾಡಿದಾಗ ಅದನ್ನು ತಡೆದು ಅದನ್ನು ಹಿಮ್ಮೆಟ್ಟಿಸಿ ಹೊರಗೆ ಕಳಿಸುವಂಥ ಕೆಲಸ ಈ ಮೈಕ್ರೋಬ್ಸ್ಗಳು ಅಥವಾ ಈ ಸೂಕ್ಷ್ಮಾಣು ಜೀವಿಗಳು, ನಮ್ಮ ಹೊಟ್ಟೆಯೊಳಗಿರುವಂಥ ಈ ಸೂಕ್ಷ್ಮಾಣು ಜೀವಿಗಳು ಮಾಡ್ತಾ ಇರುತ್ತೆ. ಒಂದು ವೇಳೆ ಗಟ್ ಹೆಲ್ತ್ ಸರಿ ಇಲ್ಲದೇ ಇದ್ದರೆ ಅಥವಾ ಈ ಮೈಕ್ರೋಬ್ಸ್ಗಳ ಬೆಳವಣಿಗೆ ಸರಿಯಾಗಿ ಆಗದೇ ಇದ್ದರೆ ಅದು ಲಿವರ್ನ ಕಂಡೀಷನ್ನಿಂದ ಕೂಡ ಸಾಧ್ಯ. ಯಾಕೆ ಅಂದರೆ ಲಿವರ್ ಸಾಮಾನ್ಯವಾಗಿ ಬೈಲ್ನ ಕಾಲ ಕಾಲಕ್ಕೆ ಸರಿಯಾಗಿ ನಮ್ಮ ಡೈಜೆಷನ್ ಟ್ರ್ಯಾಕ್ಟ್ಗೆ ಕೊಡ್ತಾ ಹೋದ ಹಾಗೆ ಅಥವಾ ನಮ್ಮ ಹೊಟ್ಟೆಗೆ ನಮ್ಮ ಪಚನಕ್ರಿಯೆಗೆ ಕೊಟ್ಟು ಸಹಾಯ ಮಾಡ್ತಾ ಹೋದ ಹಾಗೆ ಅದು ಮೈಕ್ರೋಬ್ಸ್ಗಳ ಗ್ರೋತ್ಗೆ ಅಥವಾ ಈ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಗೆ ಕಾರಣ ಆಗುತ್ತೆ. ಅದು ಈ ಏನು ನಮ್ಮ ಗಟ್ ಹೆಲ್ತನ್ನು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಅಥವಾ ಅದನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ಬೈಲ್ನ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಹೋದರೆ ಆಗ ಆಟೋಮ್ಯಾಟಿಕಲಿ ಈ ಫಂಗಸ್ಗಳ ವಿರುದ್ಧ ಅಥವಾ ಯಾರಾದರೂ ಫಾರಿನ್ ಇನ್ವೇಡರ್ಸ್ ಅಂತ ನಾವೇನು ನಮ್ಮ ದೇಹಕ್ಕೆ ಕರಿತೀವಿ, ಈ ಥರದ ಅಗತ್ಯ ಇಲ್ಲದೇ ಇರುವಂಥ ಸೂಕ್ಷ್ಮಾಣುಜೀವಿಗಳ ಅಥವಾ ಫಂಗಸ್ಗಳ ಅಥವಾ ಬ್ಯಾಕ್ಟೀರಿಯಾಗಳ ದಾಳಿಯಿಂದ ತಪ್ಪಿಸಲಿಕ್ಕೆ ನಮ್ಮ ಹೊಟ್ಟೆಯಲ್ಲಿರುವಂಥ ಮೈಕ್ರೋಬ್ಸ್ಗೆ ಶಕ್ತಿ ಇರೋದಿಲ್ಲ. ಆ ಕಂಡೀಷನಲ್ಲಿ ಅದು ಸಿಂಪ್ಟಮ್ಸ್ ಆಗಿ ಕಾಣಿಸ್ಕೊಳ್ಳುವಂಥದ್ದು ನಮ್ಮ ಟೋನೈಲಲ್ಲಿ ಕಾಣಿಸ್ಕೊಳ್ಳುವಂಥ ಫಂಗಸ್ ಅಥವಾ ನಮ್ಮ ಕಾಲಿನ ಹೆಬ್ಬೆರಳಿನಲ್ಲಿ ಕಾಣಿಸ್ಕೊಳ್ಳುವಂಥ ಫಂಗಲ್ ಇನ್ಫೆಕ್ಷನ್. ಈ ಫಂಗಲ್ ಇನ್ಫೆಕ್ಷನ್ ಪದೇ ಪದೇ ಜಾಸ್ತಿ ಆಗ್ತಾ ಹೋದರೆ ಅದರ ಅರ್ಥ ನಮ್ಮ ಗಟ್ ಹೆಲ್ತ್ ಸರಿ ಇಲ್ಲ ಅಥವಾ ಅದರ ಅರ್ಥ ನಮ್ಮ ಲಿವರ್ ಫಂಕ್ಷನ್ ಸರಿಯಾಗಿ ನಡೀತಾ ಇಲ್ಲ ಅಂತ. ಸ್ಮಾಲ್ ಇಂಟೆಸ್ಟೈನಲ್ ಬ್ಯಾಕ್ಟೀರಿಯಲ್ ಓವರ್ಗ್ರೋತ್ ಅಥವಾ ಸಿಬೋ ಅಂತ ಏನು ಒಂದು ಕಂಡೀಷನ್ ಇದೆ, ಅದು ಒಂದು ಹೆಲ್ದಿ ಲಿವರ್ ಅಥವಾ ಆರೋಗ್ಯಯುತ ಲಿವರ್ ಏನಿದೆ ಅದು ಈ ಸ್ಮಾಲ್ ಇಂಟೆಸ್ಟೈನಲ್ ಓವರ್ಗ್ರೋತ್ ಅಥವಾ ಸಿಬೋ ಅನ್ನೋ ಕಂಡೀಷನನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಈ ಸಿಬೋ ಅನ್ನೋ ಕಂಡೀಷನಲ್ಲಿ ಬಂದಾಗ ಅಥವಾ ಸ್ಮಾಲ್ ಇಂಟೆಸ್ಟೈನಲ್ ಓವರ್ಗ್ರೋತ್ ಅಂತ ಏನಿರುತ್ತೆ, ಬ್ಯಾಕ್ಟೀರಿಯಲ್ ಓವರ್ ಗ್ರೋತ್ ಅಂತ ಏನಿದೆ, ಈ ಬ್ಯಾಕ್ಟೀರಿಯಾದ ಕೆಳಗೆ ಈ ಫಂಗಸ್ಗಳಿರ್ಬೋದು ಅಥವಾ ಕೆಲವೊಂದು ಬೇಡದೇ ಇರುವಂಥ ಮೈಕ್ರೋಬ್ಸ್ಗಳು ಅಥವಾ ಸೂಕ್ಷ್ಮಾಣು ಜೀವಿಗಳೇನಿದೆ ಅವುಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥ ಕಂಡೀಷನ್ ಕೂಡ ಬರುತ್ತೆ. ಹಾಗಾಗಿ ಲಿವರ್ ಇದಕ್ಕೆ ನೇರವಾಗಿ ಕಾರಣವಾಗಿರುತ್ತೆ. ಇನ್ನು ಕಾಲಿನ ಟೋನೈಲ್ ಅಥವಾ ಹೆಬ್ಬೆರಳಿನಲ್ಲಿ ಕಾರ್ನ್ ಅಂತ ಆಗುತ್ತೆ, ಅಥವಾ ಅದು ಓವರ್ ಗ್ರೋತ್ ಆಗೋದು, ನಮ್ಮ ಸ್ಕಿನ್ ಓವರ್ ಗ್ರೋತ್ ಆಗಿ ಒಳಗಡೆ ಬೆಳೆದು ಚುಚ್ಚುವಂಥ ಕಂಡೀಷನ್ ಬರುತ್ತೆ. ಈ ಕಾರ್ನ್ ಅಂತ ಏನು ಕರಿತೀವಿ, ಸುಮಾರು ಜನಕ್ಕೆ ಆ ಥರದ ಸಮಸ್ಯೆ ಇರುತ್ತೆ. ಸಾಮಾನ್ಯವಾಗಿ ಡಾಕ್ಟರ್ ಹತ್ರ ಹೋಗಿ ಇದನ್ನ ಏನು ಮಾಡೋದು ಅಂತ ಮೆಡಿಸಿನ್ ತೊಗೊಂಡು ಬರೋರು ಬಹಳಷ್ಟು ಜನ ಇರ್ತಾರೆ. ಸೊ ಈ ಥರದ ಓವರ್ ಗ್ರೋತ್ ಏನಿದೆ, ಈ ಓವರ್ ಗ್ರೋತ್ಗೆ ಕಾರಣ ಸಾಮಾನ್ಯವಾಗಿ vitamin A deficiency. Vitamin A ಡೆಫಿಷಿಯನ್ಸಿಗೂ ಮತ್ತು ಈ ಲಿವರ್ಗೂ ಏನು ಸಂಬಂಧ ಅಂತಂದರೆ, ಈ vitamin A, vitamin D, vitamin E, vitamin K ಇವೆಲ್ಲ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್. ಈ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಸರಿಯಾಗಿ ಸಿಗಬೇಕು ಅಂತಂದರೆ ನಮ್ಮ ದೇಹಕ್ಕೆ ನಾವು ತಿಂದ ಆಹಾರದಿಂದ ಈ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಸರಿಯಾಗಿ ಸಿಗಬೇಕು ಅಂತಂದರೆ ನಮ್ಮ ದೇಹದಲ್ಲಿ fatty acids, omega 3 fatty ಆ್ಯಸಿಡ್ಸ್ನ ಪ್ರಮಾಣ ಸರಿಯಾಗಿರಬೇಕು ಮತ್ತು ಬೈಲ್ ಪ್ರೊಡಕ್ಷನ್ ಚೆನ್ನಾಗಿರಬೇಕು. ಲಿವರ್ನಲ್ಲಿ ಬೈಲ್ ಜ್ಯೂಸ್ ಏನಿದೆ ಅದರ ಪ್ರೊಡಕ್ಷನ್ ಸರಿಯಾಗಿರಬೇಕು. ಬೈಲ್ನ ಅಂಶ ಸರಿಯಾಗಿದ್ದರೆ ಆಗ ಈ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸನ್ನು ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಸಿಗಲಿಕ್ಕೆ ಅನುಕೂಲವಾಗುವಂಥ ವಾತಾವರಣ ದೇಹದ ಒಳಗೆ ಇರುತ್ತೆ. ಆದರೆ ನಾವು ಆಹಾರದಲ್ಲಿ ಇಂಥ ವೈಟಮಿನ್ ಎ ಅಥವಾ ಈ ಥರದ ವೈಟಮಿನ್ ಡಿ, ಕೆ, ಇ ಈ ಥರದ ಎಲ್ಲ ಅಂಶಗಳಿರುವಂಥ ಆಹಾರವನ್ನು ಕೊಟ್ಟೂ ಕೂಡ ನಮ್ಮ ದೇಹಕ್ಕೆ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ಅಥವಾ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದರೆ ಅದರ ಅರ್ಥ ನಮ್ಮ ದೇಹದಲ್ಲಿ ಬೈಲ್ನ ಪ್ರೊಡಕ್ಷನ್ ಬಹಳ ಕಡಿಮೆ ಇದೆ ಅಥವಾ ಅದನ್ನು ಉಪಯೋಗಕ್ಕೆ ಬರುವ ರೀತಿಯಲ್ಲಿ ಕನ್ವರ್ಟ್ ಮಾಡಲಿಕ್ಕೆ ಬೈಲ್ ಪ್ರೊಡಕ್ಷನ್ ಆಗ್ತಾ ಇಲ್ಲ ಅಂತ. ಬೈಲ್ ಪ್ರೊಡಕ್ಷನ್ ಆಗ್ತಿಲ್ಲ ಅಂದರೆ ಅದರ ಅರ್ಥ ಫ್ಯಾಟಿ ಲಿವರ್ ಕಂಡೀಷನ್ನಲ್ಲಿದ್ದೀವಿ. ಆ ಸಂದರ್ಭದಲ್ಲಿ ಬೈಲ್ ಸಿಗೋದಿಲ್ಲ, ಬೈಲ್ ಸರಿಯಾಗಿ ಪ್ರೊಡಕ್ಷನ್ ಆಗೋದಿಲ್ಲ ಅಂತ ಅರ್ಥ. ಅದು ಈ ಟೋನೈಲ್ ಕಾರ್ನ್ ಅಂತ ಏನು ಹೇಳ್ತೀವಿ ನಾವು, ಆ ಕಂಡೀಷನ್ಗೂ ಕೂಡ ಕಾರಣ ಆಗುತ್ತೆ. ಇವೆಲ್ಲವೂ ಡೆಫಿಷಿಯನ್ಸಿಗಳು ನೇರವಾಗಿ ನಮ್ಮ ಲಿವರ್ನ ಕಂಡೀಷನ್ಗೆ ಅದಕ್ಕೆ ಅಸೋಸಿಯೇಟ್ ಆಗಿರುತ್ತೆ ಅಥವಾ ಲಿವರ್ನ ಕಂಡೀಷನ್ನಿಂದ ಅದಕ್ಕೆ ಕಾರಣ ಆಗಿರುತ್ತೆ. ಇನ್ನು ಹಾಟ್ ಫೀಟ್ ಅಥವಾ ಕಾಲು ತುಂಬ ಉರಿ ಬರುವಂಥದ್ದು ಅಥವಾ ಬಿಸಿ ಆಗುವಂಥದ್ದು, ಈ ಥರದ ಕಂಡೀಷನ್ ಇದು ನಮ್ಮ ಲಿವರ್ಗೆ ನೇರವಾಗಿ ಸಂಬಂಧ ಇರುವಂಥದ್ದು. ದೇಹದ ಟೆಂಪರೇಚರ್ನ ಲಿವರ್ ಕಂಡೀಷನ್ ಸರಿ ಇಲ್ಲದ ಸಂದರ್ಭದಲ್ಲಿ ಅಥವಾ ಫ್ಯಾಟಿ ಲಿವರ್ ಆದ ಸಂದರ್ಭದಲ್ಲಿ ದೇಹದ ಕಂಡೀಷನ್ಗಳು ಸಂಪೂರ್ಣವಾಗಿ ಬದಲಾಗುತ್ತೆ. ಅದರಲ್ಲಿ ನಮ್ಮ ಕಾಲಿನ ಪಾದ ಬಹಳ ಬಿಸಿ ಆಗುವಂಥದ್ದು, ಉರಿ ಆಗುವಂಥದ್ದು ಈ ಥರ ಆಗುತ್ತೆ. ಇದು ನಾವು ಎಲ್ಲಾದರೂ ಹೋಗಿ ತಣ್ಣಗಿರುವ ಜಾಗದಲ್ಲಿ ಕಾಲಿಟ್ಟರೆ ಸಾಕಪ್ಪ, ಕಾಲನ್ನು ಎಲ್ಲಾದರೂ ಕಾಲು ತಣ್ಣಗಾದರೆ ಸಾಕು ಅನ್ನೋ ರೀತಿಯಲ್ಲಿ ಉರಿ ಬರುತ್ತೆ ಅಥವಾ ಬಿಸಿ ಆಗುತ್ತೆ. ಈ ಕಂಡೀಷನ್ ಕೂಡ ನಮ್ಮ ಫ್ಯಾಟಿ ಲಿವರ್ನ ಸಂದರ್ಭದಲ್ಲಿ ಆಗುವಂಥದ್ದು. ಇನ್ನು ಕೊನೆಯ ಸಿಂಪ್ಟಮ್ಸ್ ಅಥವಾ 10ನೇ ಸಿಂಪ್ಟಮ್ಸ್ ಅಂತ ನಾನು ಹೇಳೋದಾದರೆ ಅದು ಪಿಟ್ಟಿಂಗ್ ಎಡೆಮಾ ಅಂತ ಕರಿತೀವಿ ಅಥವಾ ಎಡೆಮಾ ಅನ್ನುವಂಥ ಕಂಡೀಷನ್. ಎಡೆಮಾ ಅಂತಂದರೆ ನಾವು ಸಾಮಾನ್ಯವಾಗಿ ಕಾಲಿನ ಮೇಲ್ಭಾಗದಲ್ಲಿ ಊದ್ಕೊಳ್ಳುತ್ತೆ. ಊದ್ಕೊಂಡು ಅಲ್ಲಿ ನೀವು ಮುಟ್ಟಿದ್ರೆ ಅಥವಾ ಅದನ್ನು ಪ್ರೆಸ್ ಮಾಡಿದ್ರೆ ಅದು ಒಳಗಡೆ ಹೋಗುತ್ತೆ, ಡೆಂಟ್ ಆಗುವಂಥ ರೀತಿಯಲ್ಲಿ ಊದ್ಕೊಳ್ಳುತ್ತೆ. ಅಂದರೆ ಫ್ಲೂಯಿಡ್ ರಿಟೆನ್ಷನ್ ಆಗುತ್ತೆ ಅಥವಾ ನೀರು ತುಂಬಿಕೊಳ್ಳುತ್ತೆ ಅನ್ನೋ ಥರ ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾದರೆ ಕಾಲಿನ ಸುತ್ತ ನೀರು ತುಂಬಿಕೊಂಡ ಹಾಗೆ ಅಥವಾ ರಕ್ತ ಪೂರ್ತಿ ಕೆಳಗಡೆನೇ ಇಳಿದು ಅದು ತುಂಬಿಕೊಂಡ ಹಾಗೆ ಆ ರೀತಿ ಕಾಣಿಸ್ಕೊಳ್ಳುವಂಥದ್ದು ಇದು ಎಡೆಮಾ ಅನ್ನುವಂಥ ಕಂಡೀಷನ್. ಈ ಎಡೆಮಾ ಕಂಡೀಷನ್ ಸಾಮಾನ್ಯವಾಗಿ ನಮ್ಮ ಲಿವರ್ ಸರಿ ಇಲ್ದಿದ್ದಾಗ ಆಗುತ್ತೆ. ಲಿವರ್ ಸರಿ ಇಲ್ದಿದ್ದಾಗ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಲಿವರ್ ಯೂಶಲಿ ಈ ಫ್ಲೂಯಿಡ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರೋಟೀನನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅಂದರೆ ಆ ಪ್ರೋಟೀನಿನ ಮೂಲಕ ಫ್ಲೂಯಿಡ್ ಬ್ಯಾಲೆನ್ಸ್ ಆಗುತ್ತೆ. ಈ ಫ್ಲೂಯಿಡ್ ಬ್ಯಾಲೆನ್ಸ್ ಆಗಬೇಕು ಅಂತಂದರೆ ಲಿವರ್ ಕಂಡೀಷನ್ ಸರಿಯಾಗಿರಬೇಕು. ಒಂದು ವೇಳೆ ಈ ಲಿವರ್ ಕಂಡೀಷನ್ ಸರಿ ಇಲ್ಲ ಅಂತ ಅಂದಾಗ ಅದು ಅಲ್ಲಿ ವಾಟರ್ ರಿಟೆನ್ಷನ್ ಆಗುವ ಹಾಗೆ, ನೀರು ತುಂಬಿಕೊಳ್ಳುವ ಹಾಗೆ ಅಥವಾ ಕಾಲಿನ ಊತಕ್ಕೆ ಕಾರಣ ಆಗುತ್ತೆ. ಇದು ಸಾಮಾನ್ಯವಾಗಿ ಬರೀ ಕಾಲಿನ ಊತಕ್ಕೆ ಮಾತ್ರ ಕಾರಣ ಆಗಿರೋದಿಲ್ಲ. ಈ ಸಿರೋಸಿಸ್ ಅಂತ ಸಾಮಾನ್ಯವಾಗಿ ದೊಡ್ಡ ಹೊಟ್ಟೆ ಮುಂದೆ ಹೊಟ್ಟೆ ಮಾತ್ರ ಕಾಣಿಸಿಕೊಳ್ಳುವಂಥ ಒಂದು ಕಂಡೀಷನ್ ಬರುತ್ತೆ. ಸಾಮಾನ್ಯವಾಗಿ ಗಂಡಸರಲ್ಲಿ ಈ ಕಂಡೀಷನ್ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಹೊಟ್ಟೆ ಮಾತ್ರ ದೊಡ್ಡದಾಗಿ ಬೆಳ್ಕೊಂಡಿರುತ್ತೆ, ದೇಹದ ಇತರ ಭಾಗಗಳು ಅಂಥ ಊತ ಬಂದಿರೋದಿಲ್ಲ. ಆ ಹೊಟ್ಟೆಯ ಭಾಗ ಕಾಣಿಸ್ಕೊಳ್ಳೋದು ಕೂಡ ಈ ಫ್ಲೂಯಿಡ್ ರಿಟೆನ್ಷನ್ ಆಗುವಂಥದ್ದು ಅಥವಾ ಎಲ್ಲ ನೀರಿನ ಅಂಶ ಅಥವಾ ಪ್ರೋಟೀನ್ನ ಅಂಶ ಕಡಿಮೆ ಆದಾಗ ಅಥವಾ ಲಿವರ್ನ ಪ್ರೋಟೀನ್ನ ಪ್ರೊಡಕ್ಷನ್ ಅಥವಾ ಕಡಿಮೆ ಆಗ್ತಾ ಹೋದ ಹಾಗೆ, ಅದರ ಅಂಶ ಕಡಿಮೆ ಆಗ್ತಾ ಹೋದ ಹಾಗೆ ಅದು ಏನಾಗುತ್ತೆ, ನೀರು ತುಂಬಿಕೊಳ್ತಾ ಹೋಗುತ್ತೆ ಹೊಟ್ಟೆಯಲ್ಲೂ ಕೂಡ ಮತ್ತು ಇನ್ನು ಕೆಲವರಿಗೆ ಕಾಲಿನಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ಥರ ಏನು ಕಂಡೀಷನ್ ಏನಿದೆ ಇದು ಎಸೈಟಿಸ್ ಅಂತ ನಾವೇನು ಹೊಟ್ಟೆ ಸುತ್ತ ತುಂಬಿಕೊಂಡು ಹೊಟ್ಟೆ ಊದ್ಕೊಂಡ ರೀತಿಯಲ್ಲಿ ಕಾಣಿಸ್ಕೊಳ್ಳೋದನ್ನು ಕರಿತೀವಿ. ಅದೇ ಥರ ಕಾಲಿನಲ್ಲಿ ಕಾಣಿಸ್ಕೊಳ್ಳೋದನ್ನು ಎಡೆಮಾ ಅಂತ ಕರಿತೀವಿ. ಈ ಕಾಲಿನಲ್ಲಿ ನೀರಿನ ಅಂಶ ಸೇರಿಕೊಂಡು ಕಾಲು ಊದ್ಕೊಳ್ಳೋದು ಅಥವಾ ಮುಟ್ಟಿದ್ರೆ ಒಳಗೆ ಹೋಗುವ ರೀತಿಯಲ್ಲಿ ಆಗುವಂಥದ್ದು ಇದು ಲಿವರ್ನ ಸಮಸ್ಯೆಯಿಂದಲೇ ಆಗುವಂಥ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಇದು ಸಾಮಾನ್ಯವಾಗಿ ಬಲಗಾಲಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ ಬಲಗಡೆಯಲ್ಲಿ ಲಿವರ್ ಇರೋದ್ರಿಂದ ಬಲಗಾಲಿನಿಂದ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಒಂದು ವೇಳೆ ಅದು ಎಡಗಾಲಿನಲ್ಲೂ ಕಾಣಿಸ್ಕೊಳ್ತಾ ಹೋಯಿತು ಅಥವಾ ಎರಡೂ ಕಾಲಿನಲ್ಲಿ ಈ ಕಂಡೀಷನ್ ಕಾಣಿಸ್ಕೊಳ್ತಾ ಹೋಯಿತು ಅಂದರೆ ಡೆಫಿನೆಟ್ಲಿ ಇದು ಹಾರ್ಟಿಗೂ ಕೂಡ ಸಮಸ್ಯೆ ಆಗುವಂಥ ಒಂದು ಗಂಭೀರವಾದ ಸಮಸ್ಯೆ ಅಂತ ಹೇಳ್ಬೋದು, ಅಥವಾ ಹಾರ್ಟಿಗೂ ಕೂಡ ಒಂದು ತೊಂದರೆ ಮಾಡುವಂಥ ಒಂದು ಗಂಭೀರವಾದ ಸಮಸ್ಯೆ ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಒಂದು ವೇಳೆ ಕಾಲಿನ ಒಂದು ಕಡೆ ಅಥವಾ ಬಲಗಾಲಿನಲ್ಲಿ ಈ ಥರದ ಎಡೆಮ ಕಾಣಿಸ್ಕೊಂತು ಅಂದರೆ ಅದು ನಿಮಗೆ ಸಿಂಪ್ಟಮ್ಸ್, ನಿಮ್ಮ ಲಿವರ್ ಕಂಡೀಷನ್ ಹಾಳಾಗ್ತಿದೆ, ಇದು ಇನ್ನೂ ಜಾಸ್ತಿ ಆಗ್ತಾ ಹೋದರೆ ಅದು ನಿಮಗೆ ಹೃದಯ ಸಂಬಂಧಿ ಕಾಯಿಲೆಗಳಿಗೂ ಅಥವಾ ಸಮಸ್ಯೆಗೂ ಕಾರಣ ಆಗಬಹುದು ಅನ್ನುವ ರೀತಿಯಲ್ಲಿ ಸಿಂಪ್ಟಮ್ಸ್ ಕೊಡ್ತಾ ಇದೆ ಅಂತಲೇ ಅರ್ಥ. ಇವಿಷ್ಟು ಸಾಮಾನ್ಯವಾಗಿ ಕಾಲಿನ ಪಾದದ ಹತ್ತಿರ ಮತ್ತು ಕಾಲಿನಿಂದ ಗಂಟಿನ ಕೆಳಗೆ, ಮೊಣಗಂಟಿನ ಮೇಲ್ಭಾಗದಲ್ಲಿ ಮತ್ತು ಮೊಣಗಂಟಿನ ಕೆಳಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ಸಿಂಪ್ಟಮ್ಸ್ಗಳು. ಈ ಸಿಂಪ್ಟಮ್ಸ್ ನಿಮ್ಮ ಲಿವರಿನ ಎಲ್ಲ ಸಮಸ್ಯೆಗಳನ್ನು ಅಥವಾ ಲಿವರಿನಿಂದ ಉಂಟಾಗುವಂಥ ಸಮಸ್ಯೆಗಳನ್ನು ಇಂಡಿಕೇಟರ್ ಥರ ನಿಮಗೆ ತೋರಿಸಿ, ಇದು ಹೀಗಾಗ್ತಿದೆ, ಈ ಥರ ನಾನು ಕಾಣಿಸ್ಕೊತಾ ಇದ್ದೀನಿ ಅಂದರೆ ನಿನ್ನ ಲಿವರ್ನಲ್ಲಿ ಸಮಸ್ಯೆ ಇದೆ ಅಂತ ಅರ್ಥ, ಅದನ್ನು ಸರಿ ಮಾಡ್ಕೊ ಅಂತ ನಿಮಗೆ ಕೊಡುವಂಥ ಸೂಚನೆ ಅಂತ ತಿಳ್ಕೊಂಡು ಲಿವರನ್ನು ಡಿಟಾಕ್ಸಿಫೈ ಮಾಡ್ಕೊಳ್ಳೋದಕ್ಕೆ ಅಥವಾ ಲಿವರ್ನ ಕೆಟ್ಟ ಕಂಡೀಷನ್ನಿಂದ ಹೊರಗೆ ಬರಲಿಕ್ಕೆ ಏನು ಆಹಾರ ಕ್ರಮ ಬೇಕು ಅದನ್ನು ಸರಿ ಮಾಡಿಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ನಮಸ್ಕಾರ.